Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಸ್ವಲ್ಪ ಬ್ಯುಸಿ ಇರೋ ಕಾರಣಕ್ಕೆ ನನ್ನ ವ್ಲಾಗ ಸ್ವಲ್ಪ ತಡವಾಗಿ ಬರ್ತಾ ಇದ್ದಾವೆ, ಕ್ಷಮಿಸ್ಬಿಡಿ. ಹಾಗೆ ಈ ವರ್ಷದ ನ್ಯೂ ಇಯರ್ ಯಾವ ಥರ ಇತ್ತು 2024ರದ್ದು ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಲ್ಡ್ ಮ್ಯಾನ್ ಪಟ್ಟಿ ಕೇಳಕ್ಕೆ ಬಂದ್ಯಾರ ನೋಡ್ರಿ, ಓಡಾಕತ್ತಾರ. ಅದೊಂದೆರಡು ಕ್ಲಿಪ್ ಹಾಕಿದೇನ.
ಇವ್ರ ನೋಡ್ರಿ ಕಳ್ತನ ಮಾಡಕ್ ಬಂದಾರ.
ಬರ್ರಿ ಬರ್ರಿ.
ಇವ್ರ ನೋಡ್ರಿ, ನಾವು ನಮ್ಮ ಮನೆ ಕಳ್ತನ.
ಇವ್ ನೋಡಿ, ಇವ್ ನೋಡಿಲ್ಲ. ऐसे क्यों कर रहे रे? ಏ ಬರ್ಕೋರೋ.
ನಂದು ಯೂಟ್ಯೂಬ್ ಚಾನಲ್ ಐತೆ ಅಂಥೇಳಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ ನೋಡ್ರಿ. ಸೊ ಗೊತ್ತಾದ ಕೂಡಲೇ ವಿಡಿಯೋ ಮಾಡತ್ತಾರ ಅಂತೇಳಿ ಮುಚ್ಕೊಳ್ಳೋದು ಓಡೋದು ಮಾಡಕತ್ತಿದ್ವು.
ನೋಡಲ್ಲ ನಿಮ್ಗೆ ಅರ್ತಿ.
ಹೊಸ ವರ್ಷ ಅಂದ ಕೂಡಲೇ ಇವತ್ತು ಸ್ಪೆಷಲಾಗಿ ರಂಗೋಲಿ ತೆಗಿಬೇಕಂತ ಅಂದ್ಕೊಂಡಿದ್ದೆ ನೋಡ್ರಿ. ಬಟ್ ಅಷ್ಟೊಂದು ದೊಡ್ಡದಾಗಿ ತೆಗಿಯೋಕ್ಕಾಗಲಿಲ್ಲ, ಸಿಂಪಲಾಗಿ ತೆಗ್ದೇನ. ಇವಾಗ ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಟೈಮ್ ಬಂದು 7 ಗಂಟೆ ಆಗಿರ್ಬೋದು ಅಂದ್ಕೊಳ್ತೇನೆ. ಸೊ ಎಲ್ಲನೂ ಇಟ್ಕೊಂಡು ರಂಗೋಲಿ ಕಲರ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಅವರು ಕೂಡ ಬಂದಾರ, ಬಂದು ಅವರು ಕೂಡ ಒಂದು ಸ್ವಲ್ಪ ವ್ಲಾಗ್ ಮಾಡ್ತಾಯಿದ್ರು, ಹೆಲ್ಪ್ ಮಾಡ್ತೇನೆ ಅಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಹೊಸ ವರ್ಷ ನೋಡ್ರಿ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ. ಇವತ್ತಿನ ದಿನದಿಂದ ಹೊಸದಾಗಿ ಜೀವನವನ್ನು ಶುರು ಮಾಡಿರಿ. ಹಳೇದೆಲ್ಲ ಮರ್ತು ಬಿಡಿ, ಕೆಟ್ಟದ್ದನ್ನು. ಹೊಸದಾಗಿ ಒಳ್ಳೆಯದನ್ನು ನೆನಪಿಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಹೋಗಿ ಅಂತ ಹೇಳ್ತೀನಿ. ಸೊ ನಮ್ಮ ಚಿನ್ನು ಮಲ್ಕೊಂಡ ನೋಡ್ರಿ. ರಂಗೋಲಿ ಇವತ್ತು ಕಲರ್ ರಂಗೋಲಿ ತೆಗ್ದೇನ, ತೋರಿಸ್ತೇನೆ ನಿಮ್ಗೆ. ಇವಾಗ ಕ್ಲಿಪ್ಪಿಂಗ್ ಹಾಕೇ ಬಿಡ್ತೇನೆ ನಿಮ್ಗೆ ಈಗ ನೋಡ್ರಿ. ನಮ್ಮ ಚಿನ್ನು ಇನ್ನೂ ಮಲ್ಕೊಂಡ ನೋಡ್ರಿ. ನಾವೇನೋ ದೊಡ್ಡಾರ ಸ್ವಲ್ಪ ಬೇಗನೆ ಹೇಳ್ಬೋದ, ಬಟ್ ಹೊಸ ವರ್ಷ ಅಂಥೇಳಿ ಅವ್ನಿಗೆ ಎಬ್ಸೋದು ಬೇಡ, ಇನ್ನೊಂದು ಸ್ವಲ್ಪ ಮಲ್ಕೋಲಿ. ಯಾಕಂದ್ರೆ ಇನ್ನು ಒಂದೆರಡು ದಿನ ಅಷ್ಟೆ, ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ, ಅದಕ್ಕೆ ಎಬ್ಸಿಲ್ಲ, ಮಲ್ಕೊಂಡಾನ. ನಾನು ನಮ್ಮ ಹಸ್ಬೆಂಡ್ ಅವ್ರಿಗೆ ಇನ್ನೂ ವಿಶ್ ಮಾಡಿಲ್ಲ ನೋಡ್ರಿ, ನಿನ್ನೇನೂ ಮಾಡಿಲ್ಲ. ಆ್ಯಕ್ಚುಲಿ ಫಸ್ಟ್ ವಿಶ್ ನಮ್ಮ ಚಿನ್ನುಗನ ಮಾಡಿದ್ನಿ ನಾನು ನೈಟ್ ಓಲ್ಡ್ ಮ್ಯಾನ್ ಸುಟ್ಟಾದ್ಮ್ಯಾಗ. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಮಾಡಿಲ್ಲ, ಇವಾಗ ವಿಶ್ ಮಾಡ್ತೇನೆ. ಲೈಟಿಂಗ್ ಸ್ವಲ್ಪ ಈ ಕಡೆ ಇದು ಬರತೈತಿ, ಈ ಕಡೆಯಿಂದ ವಿಶ್ ಮಾಡ್ತೇನೆ. ಬರ್ರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಫೋರ್ಸ್ ಮಾಡಿ ಕರೆಯೋದು ಯಾವುದೋ ಒಂದು ಇದ್ರೊಳಗನು, ಇಲ್ಲಾಂದ್ರೆ ಬೇಗ ಬರೋದೇ ಇಲ್ಲ. ನೋಡ್ರಿ ಎಷ್ಟು ಇದಿದಾರ ಪಾಪ. ಈ ಕಡೆ ಬರ್ರಿ ನೋಡ್ರಿ ಹೆಂಗೆ ನಿಲ್ಲಾಕತ್ತಾರ. Wish you happy new year.
Happy new year.
ಆ ಕಡೆ wish you happy new year. ಮತ್ತು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ ನನ್ನ ಜೊತೆ, ನಾನು ನಿಮ್ಮ ಜೊತೆ ಜಗಳ ಮಾಡೋದಿಲ್ಲ.
ಅದಿರ್ಬೇಕ.
ಇರಬೇಕು, ಬೇಡ ಇನ್ಮ್ಯಾಗ ಸ್ವಲ್ಪ ಇದು ಮಾಡೋಣಂತ.
ಹ್ಞೂ, ಸ್ವಲ್ಪ ಏನ
ನಾವೇನು ಜಗಳ ಮಾಡೋದಿಲ್ಲ, ಸುಮ್ಮನೆ ಹಂಗೆ ಏನಾದ್ರು ಫ್ರೆಂಡ್ಲಿ ಆಗಿ ಕಾಡಿಸ್ತಾ ಇರ್ತೀವಿ ಅಷ್ಟೇ. ಅದು ಬಿಟ್ಟರೆ
ಜಗಳ ಬಂದು ಒಂದು 2 ನಿಮಿಷಕ್ಕೆ ಒಬ್ಬೊಬ್ರು ವ್ಯಾಲ್ಯೂ ಹೆಚ್ಚಾಕೋತ ಹೋಗ್ತೈತೆ ಅಂತ.
ಹಾಂ ಹಾಂ ಇರ್ಬೇಕಂತ ಬೇಕಂತ ಜಗಳ ಮಾಡಬಾರ್ದು.
ಹಂಗಾಗಿ ಜಗಳ ಸ್ವಲ್ಪ ಸ್ವಲ್ಪ ಇರ್ಬೇಕು.
ಮತ್ತು ಇವತ್ತಿಂದ ಏನೇನು ಪ್ಲ್ಯಾನ್ ಮಾಡ್ಕೊಂಡಿರಿ?
ಏನಿಲ್ಲ, ಸ್ವಲ್ಪ ಗುರಿಗಳು ಅದಾವು ನೋಡೋಣ, ಈ ವರ್ಷ ಪೂರ್ಣ ಆಗ್ತಾವ ಅಂತ. ಲಾಸ್ಟ್ ಇಯರ್ ಹಂಗೆ ಹೋಯ್ತು.
ಬಟ್ ಈ ವರ್ಷದಿಂದ ನಾನು ನಿಮ್ಗೊಂದು ಏನೋ ಹೇಳಾಕಿದ್ದೇನೆ, ಅದನ್ನ ಪಾಲಿಸ್ಬೇಕು ನೀವು.
ಓಕೆ.
ಏನಂದರೆ ಈ ವರ್ಷದಿಂದ ಸ್ವಲ್ಪ ಜೋರಾಗಿ ಮಾತಾಡ್ರಿ ನನ್ನ ಬ್ಲಾಗ್ ಒಳಗೆ.
ಓಕೆ.
ಯಾಕಂದ್ರೆ ಬ್ಲಾಗ್ ಒಳಗೆ ನಿಮ್ಮ ಸೌಂಡ ಬರೋದಿಲ್ಲ.
ಅಲ್ಲ, ಅದು ಹಿಂಗಿದ್ರೆ ಓಕೆ ಮಾತಾಡ್ಬೋದಾ, ಹೊರಗಡೆ ಹೋದಲ್ಲಿ ಆವಾಜ ಬರಂಗಿಲ್ಲ.
ಹೊರಗಡೆ ಏನಾರ ಮಾಡ್ರಿ, ಆದ್ರೆ ನನ್ನ ಬ್ಲಾಗ್ ಒಳಗೆ ಇನ್ಮ್ಯಾಗ ಸೌಂಡ್ ಜೋರು ಇರಲಿ.
ಈಗ ಜೋರು ಮಾತಾಡೋದನ್ನ ಕೇಳತ್ತಿಲ್ಲ.
ಕೇಳ್ಸಾತಿಲ್ಲ ಅಂತ ನಾ ಅನ್ಕೋತೇನೆ.
ಅದು ಮೊಬೈಲ್ ತಗೋದಿಲ್ಲ ನನ್ನ ಸೌಂಡ್.
ಹೌದಾ?
ನನ್ನ ವಾಯ್ಸ್ ಹಂಗೆ.
ಯಾಕೇನೋ ಗೊತ್ತಿಲ್ಲ. ಹಾಂ, ಓಕೆ ಓಕೆ, ಒಳ್ಳೇದಾಗಲಿ. ನಮ್ಮ ಚಿನ್ನೋಗ ಆಮೇಲೆ ವಿಶ್ ಮಾಡ್ತಾನೆ.
ಹೊಸ ವರ್ಷ ಬಂತಂದ್ರೆ ನಮ್ಮ ಮನೆಯೊಳಗೆ ಏನಂದ್ರೆ ನಾವು ಬುಕ್ ಒಳಗೆ ಒಂದು ವರ್ಷದೊಳಗೆ ಏನೇನೆಲ್ಲ ಮಾಡ್ಬೇಕು ಅನ್ಕೊಂಡಿರ್ತೀವಿ ಅದನ್ನೆಲ್ಲ ಬರೆದಿಟ್ಕೊಳ್ತೀವಿ ನೋಡ್ರಿ. ಆಗ್ತೈತಿಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಬರೆದಿಟ್ಕೊಳ್ತೀವಿ. ಯಾರೆಲ್ಲ ಹೀಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ.
ನಮ್ಮ ಚಿನ್ನು ಎದ್ದ ನೋಡ್ರಿ, ಎದ್ದು ಬ್ರಷ್ ಮಾಡಿ ಡ್ರೈ ಫ್ರೂಟ್ಸ್ ತಿನ್ಕೋತ ಕೂತಾನು. Chinnu, happy new year,
Happy New Year.
love you ಕಂದ.
ತಗೋ.
ನನಗೂ ಕೊಡತಾನ ನೋಡ್ರಿ ಇದು ಡ್ರೈ ಫ್ರೂಟ್ಸ್ ತಿನ್ನು ಅಂಥೇಳಿ. ಮತ್ತು ಇವತ್ತು ಅಭ್ಯಾಸ ಮಾಡ್ಬೇಕು.
ಹಾಂ.
ಹೊಸ ಕ್ಯಾಲೆಂಡರ್ ಹಾಕ್ತಾ ಇದ್ವಿ ನೋಡ್ರಿ. ಹಳೆ ಕ್ಯಾಲೆಂಡರ್ ತೆಗೆದು, ಹಳೆ ಕ್ಯಾಲೆಂಡರ್ ಫಸ್ಟ್ ತೆಗೀರಿ, ಆಮೇಲೆ ಹಾಕುವಂತ್ರಿ. ನಮ್ಮ ಹಸ್ಬೆಂಡ್ ಅವರು ಹೊಸ ಡ್ರೆಸ್ ಆರ್ಡ್ರ್ ಮಾಡಿ ಹೊಸ ಡ್ರೆಸ್ ಹಾಕೊಂಡಾರ ಇವತ್ತು. ನನಗೆ ಹೇಳೇ ಇಲ್ಲ. ನನಗಂತೂ ಬಟ್ಟೆ ಕೊಡ್ಸಿಲ್ಲ ನೋಡ್ರಿ ಹೊಸ ವರ್ಷಕ್ಕೆ, ನನಗೆ ನಮ್ಮ ಚಿನ್ನುಗ.
ಏ ತಗೋ, ನಿಂಗೆ ಯಾರು ಬೇಡ ಅಂದಾರ?
ಮತ್ತು ನಂಗೆ ಹೇಳಿಲ್ಲ, ನಂಗೆ ಕೊಡ್ಸಿಲ್ಲ.
ನೀನು ತಗೋಲ್ಲ, ನಿನ್ಗೆ ಯಾವಾಗ ಬೇಡ ಅಂದ್ರೆ ನೀ ತಗೊಂಡ್ರೆ ಇನ್ನೂ ತಗೋಬೇಡ ಅಂತನು.
ಹಂಗಲ್ಲ, ಮತ್ತು ನನ್ಗೆ ಯಾಕೆ ಕೊಡ್ಸಿಲ್ಲ ಹೊಸ ವರ್ಷಕ್ಕೆ?
ನಾ ಎಂದೂ ತಗೊಂಡಿರೋ, ಲಾಸ್ಟ್ 3 ಮಂತ್ಸ್ ಹಿಂದೆ ತಗೊಂಡಿದ್ವಿ ಇವ.
ಮತ್ತು ತೋರ್ಸೇ ಇಲ್ಲಲ್ಲ ನಂಗೆ.
ಹಂಗೆ ಇಟ್ಟಿದ್ದೆ.
ನಂಗೆ ಗೊತ್ತಿಲ್ದಂಗೆ ಎಲ್ಲಿ ಇಟ್ಟಿದ್ರದು?
ಅದು ಬ್ಯಾಗ್ನಾಗಿದ್ದು.
ನ್ಯೂ ಇಯರ್ ದಿನಾನ ನಮ್ಮ ಊರಿಂದ ನಮ್ಮ ಅಣ್ಣ ಬಂದ ನೋಡ್ರಿ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಆಗಿದ್ದಾನ. ಸೊ ಅವ್ರು ಭಿಕ್ಷಾ ಅಂಥೇಳಿ ಬಂದಿರ್ತಾರೆ ನೋಡ್ರಿ. ಯಾಕಂದ್ರೆ ಶಬರಿಮಲೆಗೆ ಹೋಗ್ಬೇಕಾದ್ರೆ ಎಲ್ಲ ಕಡೆನೂ ಹೋಗಿ ಭಿಕ್ಷಾ ಅಂಥೇಳಿ ಕೇಳ್ಕೊಂಡು ಬಂದಿರ್ತಾರೆ. ಹಿಂಗಾಗಿ ಬಂದಿದ್ರು. ಅದಕ್ಕೆ ನಾನು ವ್ಲಾಗ್ ಮಾಡತ್ತೇನ, ಮಮ್ಮಿ ಕಡೆನ ಕೊಟ್ಟಿದ್ನಿ ಎಲ್ಲ ನಾನು. ಅಂದ್ರೆ ಅವ್ರು ಶಬರಿಮಲೆ ಹೋಗ್ತಾ ಇರ್ತಾರಂದ್ರೆ ನಮಗೆ ಏನೇನು ತಿಳಿತೈತಲ್ಲ, ದುಡ್ಡಾಗಲಿ ಅಕ್ಕಿ ಆಗಲಿ ಬಟ್ಟೆ ಆಗಲಿ ಏನು ಬೇಕಾದೆಲ್ಲ ಕೊಡ್ಬೋದು. ಸೊ ಹಿಂಗಾಗಿ ಮಮ್ಮಿ ಕಡೆನ ನೀನ ಕೊಡು, ನಾ ವ್ಲಾಗ್ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ಅವ್ರು ಮಾಡಕತ್ತಾರ. ನಮ್ಮ ಚಿನ್ನು ಪಕ್ಕಕ್ಕೆ ನಿಂತಾನ ನೋಡ್ರಿ. ಮನೆಯೊಳಗೆ ಬಾ ಅಂತ ಹೇಳಿದ್ನಿ, ಬಟ್ ಮನೆಯೊಳಗೆ ಬರೋದು ಇರಂಗಿಲ್ಲ ಅಂತ. ಸೊ ಹಿಂಗಾಗಿ ಹೊರಗಡೆನ ನಿಂತು ತೊಗೊಂಡು ಹೋಗ್ತಾರೆ. ಸೊ ನಮ್ಮ ಚಿನ್ನು ಅಂತೂ ವ್ಲಾಗ್ ಒಳಗೆ ಸುಮ್ಮನೆ ನಿಲ್ಲವಲ್ನ ಏನೋ ಮಾಡ್ಕೊಂಡು ನಿಂತ್ಬಿಟ್ಟಿದ್ದ.
Sundari happy new year. Sundari happy new year. Sundaramma ಎಲ್ಲದಿ ನೀನು? So happy new year.
Happy new year.
Okay, ನೀ ಮಾಡಂಗಿಲ್ಲ ನಂಗೆ ಹ್ಯಾಪಿ ನ್ಯೂ ಇಯರ್. ಕೈ ತಾಯ್ ಕೈ ಕೈ.
ನನ್ನ ಕಡೆ ಮಾಡಬಾರ್ದು, ಮಮ್ಮ ಕಡೆ.
ಫ್ರೆಂಡ್ಸ್, ಇದು ನೋಡ್ರಿ ಹೆಂಗೈತಿ. ಒಂದು ಗೇಟ್ ಐತಿ, ಕಲ್ಲಿನ ಗೋಡೆಗತೆ ಕಟ್ಟಿದಾರು. ಅದಾದ್ಮೇಲೆ ಇಲ್ಲಿ ಬಂದರೆ ಹೀಗೆಲ್ಲ ಮಾಡಿದಾರು. ಅದೊಂದು ಸ್ಪಾಟ್ ಭಾರಿ ಐತಿ ನೋಡ್ರಿ. ಸ್ಪಾಟ್ ಅಲ್ಲ ಆ್ಯಕ್ಚುಲಿ, ಅದೊಂಥರ ಕಟ್ಟಿದಾರೆ ನೋಡ್ರಿ. ಮಸ್ತ್ ಐತಿ ಫೋಟೋಶೂಟ್ ಅದು ಮಾಡ್ಕೊಳಕ್ಕೆ. ಝೂಮ್ ಹಾಕ್ತೇನೆ ನಿಮ್ಗೆ ನೋಡ್ರಿ.
ಹಂಗೈತಿ.
ಇದೆಲ್ಲ ಏನ ಅಂತ ಅನ್ಕೊಳತ್ತಿರ್ಬೋದು. ಸೊ ಬನ್ನಿ ಫ್ರೆಂಡ್ಸ, ತೋರಿಸ್ತೇನಂತ. ನಾವು ಇವಾಗ ಬಂದಿರೋದು ನರ್ಸರಿಗೆ ನೋಡ್ರಿ. ಸೊ ಬನ್ನಿ ತೋರಿಸ್ತೀನಲ್ಲ ನಾನು.
ನಮ್ಮ ಸಾಗರ್ ಬಂದ. ಇವು ಇಲ್ಲೇ ಅದನ್ಲ.
ಇವ್ರೆಲ್ಲಾರು ಇಲ್ಲೇ ಇವ್ರ.
ಇಲ್ಲ, ಎಸ್ಕೇಪ್ ಮಾಡೋಣ ಬರ್ರಿ ಅಂತ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಗಿಡಗಳು ತೊಗೋಬೇಕಂತ ಬಂದೇವಿ. ಎಂತೆಂಥ ಗಿಡ ಯಾಂಬಲ್ಲಿವ. ಮತ್ತೆಲ್ಲದಾವ ಸಾಗರ? ಇಷ್ಟ
ಗಿಡ ಹಚ್ಚಿದ್ ನೋಡಿ.
ಅದೇನು ಬಾಂಬು ಗಿಡ ಏನದು? ಎಷ್ಟು ಚಂದ ಐತೆ ನೋಡಿದ್ದ, ಒಂಥರ ಡಿಫ್ರೆಂಟಾಗಿ. ಇದೆಲ್ಲ ಕಸ ಅಲ್ಲೋ?
ಅಲ್ಲಿ ತುಳಸಿ.
ಇದೆ ತುಳಸಿ. ಅಯ್ಯೋ, ನಾ ಕಸ ಮಾಡಿದ್ದೀನಿ ಇದನ್ನೆಲ್ಲ. ನೋಡ್ರಿ ಫ್ರೆಂಡ್ಸ, ಇದೆಲ್ಲ ಕಸ ಅನ್ಕೊಂಡಿದ್ನಿ ನಾನು, ತುಳಸಿ ಅಂತಿದ್ದು.
ಕಾಡು ತುಳಸಿ ಅದ.
ಹೌದು, ಅಲ್ಲೊಂದು ಮಾವಿನ ಗಿಡ ಐತಿ.
ಅದಲ್ಲ ಅದು ಅದು ಇದ್ರ ತುಳಸಿ ಅದು.
ನಮ್ಮ ಸಾಗರ ಮನೆಯೊಳಗೆ ಇರಲಿಲ್ಲ ಅಂದ್ರೆ ನಾವು ಇಲ್ಲೇ ಬರೋದು ನೋಡ್ರಿ. ಯಾಕಂದ್ರೆ ಅವ ಎಲ್ಲೇ ಸಿಗಲಿಲ್ಲ ಅಂದರೂ ಕೂಡ ಇಲ್ಲಿ ಇದ್ದೇ ಇರ್ತಾನೆ. ಕ್ರಿಕೆಟ್ ಅದು ಆಟ ಆಡೋಕೆ ಬಂದಿರ್ತಾರೆ ಹುಡುಗರೆಲ್ಲ. ಸೊ ಕ್ರಿಕೆಟ್ ಆಡಿದ ಮೇಲೆ ಇಲ್ಲಿ ನರ್ಸರಿಗೆ ಬಂದಿರ್ತಾರೆ ನೋಡ್ರಿ. ಸ್ವಲ್ಪ ನಾಲೆಜನ್ನು ಬರ್ತೈತೆ ಅವ್ರಿಗೆ, ಈ ಒಂದು ಗಿಡಗಳ ಬಗ್ಗೆ ಮಾಹಿತಿನೂ ಸಿಗ್ತೈತಿ. ಸೊ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಅದಕ್ಕೆ ಇಲ್ಲೇ ಬಂದಿದ್ವಿ ನಾವು ಕೂಡ. ಸೊ ಬನ್ನಿ ಫ್ರೆಂಡ್ಸ, ಇನ್ನೂ ಏನೆಲ್ಲ ತೋರಿಸ್ತಾರೆ ಇವ್ರು ಅಂಥೇಳಿ ನೋಡೋಣಂತೆ.
ಇನ್ನ ಹೊಲಿದೈತ್ರಿ ಅದನ್ನ ಇನ್ನ. ಅಂಕಲ್ಲ ನಾವು ಹೊಲಿಬೋದು ಈಗ ಅದನ್ನ.
ಹಂಗೆ ಒಂದು ಸ್ವಲ್ಪ ನೀರ್ಗತೆ ಮಾಡ್ಯಾರಲ್ಲ ಅದನ್ನ. ಮೀನದಾವು ಎಲ್ಲದಾವು ಕಾಣುವಲ್ಲ.
ಹೊಲಸೇನಾಗಿಲ್ರಿ, ಎಲಿ ಬಿದ್ದು ಕೊಳ್ತೈತಿ.
ಅವಾಗ ಗಿಡಗಳು.
ಸಗೆ ಅದೇನು ಇದು?
ಸರಿ ಯಪ್ಪ, ಬಿದ್ದೀರಿ ನೀವು.
ಅದೇನು ದೊಡ್ಡದಿಲ್ರಿ ಅದು. ಎಷ್ಟೈತ್ರಿ ಇದು ನೋಡ್ರಿ ಇದು. ತಿನ್ನೋದು ನಾವು ಸಾಗರ್.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆ ಆಯ್ತು ನೋಡಿರಿ. ಸೊ ನಿನ್ನೆ ವ್ಲಾಗ್ ಎಂಡ್ ಮಾಡಲಿಲ್ಲ, ಮತ್ತು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಮಾರ್ನಿಂಗ್ ಇವತ್ತು ಏನಂದ್ರೆ ರೈಸ್ ಮಾಡ್ತಾಯಿದ್ದೀನಿ ನೋಡಿರಿ. ಯಾವ ರೈಸ್ ಅಂತ ಹೇಳ್ತೀನಿ, ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಪಾಲಕ್ ಪಲ್ಯ ಮಾಡ್ತಾಯಿರ್ತೀನಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಮತ್ತು ಅರ್ಜೆಂಟಿಗೆ ಈಸಿಯಾಗಿ ಬೇಗ ಮಾಡ್ಬೋದು ಅಂದ್ಕೊಂಡು ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ. ಇದಂತೂ ಸೂಪರಾಗಿರ್ತೈತೆ ನೋಡಿರಿ. ಹೋಟೆಲ್ದಿಂದ ಒಂದು ಸಾರಿ ನಾನು ಆರ್ಡರ್ ಮಾಡಿದ್ದೆ, ಆವಾಗ ನಂಗೆ ಇಷ್ಟ ಆಯಿತು. ಆವಾಗಿಂದ ನಾನು ಅವಾಗ ಪಾಲಕ್ ರೈಸ್ ಮನೆಯಲ್ಲೇ ರೆಡಿ ಮಾಡ್ತಾಯಿರ್ತೀನಿ ನೋಡಿರಿ ರೆಸಿಪಿ. ಏನಂದರೆ ಬ್ರೆಡ್ ಆಮ್ಲೆಟ್ ಕೂಡ ಮಾಡಿದ್ದೇನೆ. ಸೊ ಬನ್ನಿ ಫ್ರೆಂಡ್ಸ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣಂತ, ನಮ್ಮ ಹಸ್ಬೆಂಡ್ ಅವ್ರಿಗೆ ಕೊಡೋಣಂತ.
ರೆಡಿ ಆಗತ್ತಾರ ಇವ್ರು. ಹೆಂಗಾಗೈತಿ ಇದು ರೈಸ್?
ಮಸ್ತ್ ಐತಿ ಪಾಲಕ್ ರೈಸ್ ಬರೀ.
ಭಾರಿ ಆಗೈತಿ ನಿಜವಾಗ್ಲೂ.
ನಿಜವಾಗ್ಲೂ ಪಾಲಕ್ ರೈಸ್ ನೋಡ.
ಬ್ರೆಡ್ ಆಮ್ಲೆಟ್
ಅದು ಮಸ್ತ್ ಐತೆ.
ಹ್ಞೂ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದ, ಎಗ್ ಆಮ್ಲೆಟ್ ಮಾಡಿದ್ದೇನೆ. ಆಮೇಲೆ ಇಲ್ಲಿ ಇದೇನಿದು ಪಾಲಕ್ ರೈಸ್ ಮಾಡಿದ್ದೇನೆ, ಬಿಸ್ಕೆಟ್ ಇಟ್ಕೊಂಡೇನ. ಆಮೇಲೆ ಇಲ್ಲಿ ಟೀ ಐತೆ ನೋಡ್ರಿ. ಟೀ ಬೇಡ ಅಂದ್ರೂ ಟೀ ಮಾಡು ಅಂಥೇಳಿ ಫುಲ್ ಅಳಾತಿತ್ತು ನಮ್ಮ ಚಿನ್ನು, ಅದಕ್ಕೆ ಮಾಡಿದ್ದೆ. ಅವನಿಗೂ ಕೂಡ ಎಗ್ ಆಮ್ಲೆಟ ಬಿಸ್ಕೆಟ ಇಟ್ಟಿದ್ದೇನೆ. ಏನಂದ್ರೆ ಅವಂಗೆ ಪಾಲಕ್ ರೈಸ್ ಬೇಡ ಅಂತ ಅದಕ್ಕೆ. ಸೊ ಫ್ರೆಂಡ್ಸ್, ಇವಾಗ ನಾಷ್ಟ ಮಾಡ್ತೀವಿ. ಇವತ್ತಿನ ಬ್ಲಾಗ್ ಇಷ್ಟೇ ನೋಡಿರಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.